ಕೃಷಿಯಲ್ಲಿ ಕೆಲವೊಮ್ಮೆ ಲಾಭ, ಇನ್ನು ಕೆಲವೊಮ್ಮೆ ನಷ್ಟನೂ ಆಗತ್ತೆ. ಹೀಗಾಗಿ ಯಾವುದೇ ನಷ್ಟ ಆಗಬಾರ್ದು ಅಂದ್ರೆ ಈ ಕೃಷಿಯನ್ನ ಮಾಡಿ. ಮೂರು ಸೀಸನ್ನಲ್ಲೂ ಬೆಳೆದ್ರೆ ಲಾಭ ಆಗೋದು ಗ್ಯಾರಂಟಿ. ಅಂತ ಕೃಷಿ ಯಾವುದು ಅಂತೀರಾ? ಡೀಟೇಲ್ಸ್ ಇಲ್ಲಿದೆ ನೋಡಿ. ಮೆಕ್ಕೆಜೋಳ ಮೂರು ಸೀಸನ್ನಲ್ಲೂ ಬೆಳೆಯಬಹುದು. ಭಾರತದಲ್ಲಿ ಮೆಕ್ಕೆಜೋಳದಿಂದ ಸಾವಿರಕ್ಕೂ ಹೆಚ್ಚು ಉತ್ಪನ್ನಗಳನ್ನ ತಯಾರಿಸಲಾಗುತ್ತೆ. ಇದಲ್ಲದೆ ಜಾನುವಾರು ಅವುಗಳಿಂದ ಹಸಿರು ಮೇವು ಸಿಗತ್ತೆ. ಒಂದು ವೇಳೆ ರೈತರು ಬಯಸಿದರೆ ಇದನ್ನ ತರಕಾರಿಯಂತೆ ಮಾರಾಟ ಮಾಡುವ ಮೂಲಕ ಉತ್ತಮ ಲಾಭವನ್ನ ಗಳಿಸುವ ಅವಕಾಶ ಕೂಡ ಇದೆ. ಆದ್ದರಿಂದ ಜೋಳದ ಕೃಷಿ ಲಾಭದಾಯಕ ಕೃಷಿಯಾಗಿದೆ. ಕೃಷಿ ತಜ್ಞರ ಪ್ರಕಾರ ಮೆಕ್ಕೆಜೋಳವನ್ನ ವರ್ಷಕ್ಕೆ ಮೂರು ಬಾರಿ ರಾಬಿ, ಖಾರಿಫ್ ಮತ್ತು ಜೈದ್ ಋತುಗಳಲ್ಲಿ ಬೆಳೆಯಬಹುದು. ಮೆಕ್ಕೆಜೋಳದ ಕೃಷಿಯಿಂದ ರೈತರು ದುಪ್ಪಟ್ಟು ಲಾಭವನ್ನ ಪಡೆಯಬಹುದು. ಜೋಳವನ್ನ ವಿವಿಧ ರೀತಿಯ ಖಾದ್ಯ, ಕೋಳಿ ಆಹಾರ, ಜಾನುವಾರು ಮೇವು, ಆಲ್ಕೋಹಾಲ್ ತಯಾರಿಕೆಗೂ ಬಳಸಲಾಗುತ್ತೆ. ಮೆಕ್ಕೆಜೋಳದ ಹುಲ್ಲು ಜಾನುವಾರುಗಳಿಗೆ ಹಸಿರು ಮೇವನ್ನ ಸಹ ಒದಗಿಸುತ್ತೆ. ಇದರಿಂದ ರೈತರು ತಮ್ಮ ಜಾನುವಾರುಗಳಿಗೆ ವರ್ಷದಲ್ಲಿ ಹನ್ನೆರಡು ತಿಂಗಳು ಹಸಿರು ಮೇವನ್ನ ಆಹಾರವಾಗಿ ಪಡೆಯಲು ಸಹಾಯ ಮಾಡುತ್ತೆ. ರೈತರು ಬಯಸಿದರೆ ಮೆಕ್ಕೆಜೋಳವನ್ನ ಕೊಯ್ದು ಒಣಗಿಸಿ ಮಾರಾಟ ಮಾಡಬಹುದು. ಈ ಮೂಲಕ ಭಾರೀ ಲಾಭವನ್ನ ಗಳಿಸಬಹುದು. ಮೆಕ್ಕೆಜೋಳವು ಸಿರಿಧಾನ್ಯ ವರ್ಗಕ್ಕೆ ಸೇರಿದೆ ಎಂದು ಕೃಷಿ ಅಧಿಕಾರಿ ಶಿವಶಂಕರ್ ವರ್ಮಾ ತಿಳಿಸಿದ್ದಾರೆ. ಮೆಕ್ಕೆಜೋಳ ಮಾರುಕಟ್ಟೆಗಳಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ. ಭತ್ತ ಮತ್ತು ಗೋಧಿ ಬೆಳೆಗಳಿಗಿಂತ ಈ ಬೆಳೆ ಹೆಚ್ಚು ಲಾಭದಾಯಕವಾಗಿರುತ್ತದೆ ಎಂದು ಅವರು ವಿವರಿಸಿದ್ದಾರೆ. ಇದು ಪ್ರಾಣಿಗಳಿಗೆ ಮೇವಾಗಿ ಮತ್ತು ಪಶು ಆಹಾರ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ಇದರಿಂದ ಮೆಕ್ಕೆಜೋಳವನ್ನ ಆ ಮಾರುಕಟ್ಟೆಗಳಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗುತ್ತೆ. ರೈತರು ಯಾವುದೇ ಹವಾಮಾನ ಮತ್ತು ಯಾವುದೇ ಋತುವಿನಲ್ಲಿ ಮೆಕ್ಕೆಜೋಳಗಳನ್ನ ಬೆಳೆಯಬಹುದು. ಇದು ಪ್ರಕಾಶ್, ಪೂಸಾ, ಲಕ್ಷ್ಮೀ ನಾನೂರ ಐದು, ಮಾಧುರಿ, ಪ್ರಿಯಾ ಮತ್ತು ಆಜಾದ್ನಂತಹ ಉತ್ತಮ ಪ್ರಭೇದಗಳನ್ನ ಹೊಂದಿದೆ ಎಂದು ಹೇಳಿದ್ದಾರೆ. ಎಲ್ಲ ಮಣ್ಣುಗಳಲ್ಲೂ ಬೆಳೆಯಬಹುದು ಮೆಕ್ಕೆಜೋಳ. ಜೇಡಿ ಮಣ್ಣು ಮತ್ತು ಮರಳು ಎಂದರೆ ಮೆಕ್ಕಲು ಮಣ್ಣು ಮೆಕ್ಕೆಜೋಳದ ಕೃಷಿಗೆ ಅತ್ಯಂತ ಸೂಕ್ತವೆಂದು ಪರಿಗಣಿಸಲಾಗುತ್ತೆ. ಮೆಕ್ಕೆಜೋಳದ ಹಿಂಗಾರು ಋತುವು ಅಕ್ಟೋಬರ್ನಿಂದ ನವೆಂಬರ್ವರೆಗೆ ಮತ್ತು ಜೈದ್ ಋತುವು ಮಾರ್ಚ್ನಿಂದ ಮೇವರೆಗೆ ಇರುತ್ತೆ. ಖಾರಿಫ್ ಋತು ಎಂದರೆ ಇದನ್ನ ಜೂನ್ನಿಂದ ಜುಲೈವರೆಗೆ ಬೆಳೆಯಲಾಗುತ್ತೆ. ಈ ಬೆಳೆ ಎಪ್ಪತ್ತೈದರಿಂದ ಎಂಬತ್ತು ದಿನಗಳಲ್ಲಿ ಪಕ್ವಗೊಳ್ಳುತ್ತದೆ ಮತ್ತು ಎಕರೆಗೆ ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಇಳುವರಿ ಸಿಗುತ್ತೆ. ಮೆಕ್ಕೆಜೋಳವನ್ನ ಬಿತ್ತನೆ ಮಾಡಲು ಹೊಲವನ್ನ ಸಿದ್ಧಪಡಿಸುವ ಸಮಯದಲ್ಲಿ ಹನ್ನೆರಡರಿಂದ ಹದಿನೈದು ಸೆಂಟಿಮೀಟರ್ ಆಳದಲ್ಲಿ ಹೊಲವನ್ನ ಉಳುಮೆ ಮಾಡಬೇಕು. ಇದರಿಂದ ಮಣ್ಣಿನ ಮೇಲ್ಮೈಯಲ್ಲಿರುವ ಕಸಗಳು ಮತ್ತು ಎಲೆಗಳು ಮಣ್ಣಿನಲ್ಲಿ ಬೆರೆತು ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತೆ. ಬಿತ್ತನೆಗೆ ಮೊದಲು ನಾಲ್ಕರಿಂದ ಐದು ಬಾರಿ ನೇಗಿಲ ಉಳುಮೆ ಮಾಡಬೇಕು. ಮೆಕ್ಕೆಜೋಳದ ಕೃಷಿಯಲ್ಲಿ ಲಘು ನೀರಾವರಿಯನ್ನ ಹೆಚ್ಚಾಗಿ ಮಾಡಬೇಕು ಎಂದು ಕೃಷಿ ತಜ್ಞರು ತಿಳಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.